ಅಮ್ಮ ತಾಯಿ, ನನ್ನ ಹರಕೆಯಂತೆ ನನಗೆ ಎರಡು ಮಕ್ಕಳನ್ನು ಕೊಟ್ಟೆಯ ತಾಯಿ. ಒಬ್ಬ ಮಗ ಪ್ರಕಾಶ್ ಅಂತ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಮಗ ಹೊರಗಡೆ ಕೆಲಸಕ್ಕೆ ಹೋಗಿದ್ದಾನೆ. ಈ ನನ್ನ ಮಗ ಪ್ರಕಾಶ ಬೆಂಗಳೂರಿಗೆ ಹೋದವನು ಇನ್ನೂ ಬರಲಿಲ್ಲ. ಅವನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ ಅಂತ ಕಾಗದ ಕೂಡ ಬರದೇ ಇಲ್ಲ. ನೋಡೋಣ, ಈಗ ಬರ್ತೀನಿ ಅಂತ ಫೋನ್ ಮಾಡಿದ್ದಾನೆ. ಇಷ್ಟರಲ್ಲೇ ಬರ್ಬೋದಂತ ನಾನು ದಾರಿ ಕಾಯ್ತಾ ಇದ್ದೇನೆ.
ಅಪ್ಪ, ಅಪ್ಪ.
ಏನು ಪ್ರಕಾಶ, ಈಗ ಬಂದೇನಪ್ಪ?
ಹೌದಪ್ಪ, ಈಗ ತಾನೇ ಬಂದೆ. ಅಪ್ಪ, ನನಗೆ ಆಶೀರ್ವಾದ ಮಾಡಪ್ಪ.
ಹೇಳು ಪ್ರಕಾಶ. ಹೋಗ್ಲಿ ಬಿಡು ಪ್ರಕಾಶ, ಬೆಂಗಳೂರಿಗೆ ಹೋದ ನಂತರ ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ಏನಪ್ಪ?
ಹಾ, ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆಯಪ್ಪ. ಈ ವರ್ಷ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿ ಬಂದೇನೆಪ್ಪ.
ಹಾ, ಸಭಾಷ್ ಕಂದ, ವಿದ್ಯಾಭ್ಯಾಸ ಕಲಿಸಿದ್ದಕ್ಕೂ ಸ್ವಾರ್ಥಕವಾಯ್ತಲ್ಲ. ಹೋಗ್ಲಿ ಬಿಡು ಪ್ರಕಾಶ, ಮುಂದೆ ನೀನು ಏನ ಪ್ರಯತ್ನ ಮಾಡ್ತಾ ಇದೀಯ?
ಅಪ್ಪ, ಇನ್ನೂ ಏನ್ ಮಾಡ್ಬೇಕಂತ ನಿರ್ಧಾರ ಮಾಡಿಲ್ಲ. ಆ ನಂತರ ಆಲೋಚನೆ ಮಾಡಿ ನಿರ್ಧಾರ ತೆಗೆದುಕೊಂಡು ಆಯ್ತಂತ ಅದಕ್ಕೆ ಊರಿಗೆ ಬಂದೆ. ಹೋಗ್ಲಿ ಅಪ್ಪ, ಅಣ್ಣ ಎಲ್ಲಿ ಹೋಗಿದ್ದಾನೆ?
ಹೇಳು. ನೋಡು ಪ್ರಕಾಶ, ನಿಮ್ಮಣ್ಣ ಹೊರಗಡೆ ಕೆಲಸಕ್ಕೆ ಹೋಗಿದ್ದಾನೆ. ಅವನು ನಮಗಾಗಿ ಹಗಲಿರುಳು ದುಡಿದು ನಿನಗೆ ವಿದ್ಯಾಭ್ಯಾಸ ಕಲಿಸ್ತಾ ಇದ್ದಾನೆ. ಅಲ್ಲಿಂದ ಇಲ್ಲಿವರೆಗೆ ನಿನಗೆ ವಿದ್ಯಾಭ್ಯಾಸ ಕಲಿಸಿದ್ದಾನೆ. ಅವನ ಹೆಸರಿಗೆ ಯಾವ ಕಳಂಕ ತರಬಾರ್ದಂತ ನನ್ನ ಆಸೆಯಪ್ಪ.
ಹೌದಪ್ಪ, ಅಣ್ಣ ನನ್ನ ಸಲುವಾಗಿ ಹಗಲಿರುಳು ದುಡಿದು ನನ್ನನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾನೆ. ಆದರೆ ನಮ್ಮಣ್ಣ ಹೇಗಿದ್ದಾನೋ ಏನೋ, ಅವನ ನೋಡ್ಬೇಕಂತ ಆತುರದಿಂದ ಓಡಿ ಬಂದೆಯಪ್ಪ.
ಆಯ್ತು ಪ್ರಕಾಶ, ಅವನು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ಮನೆಗೆ ಬರ್ತಾ ಇಲ್ಲ, ಹಗಲು ರಾತ್ರಿ ಎಣ್ಣದೆ ಕೆಲಸ ಕೆಲಸ ಅಂತ ಬಡ್ದಾಡ್ತಾ ಇದ್ದಾನೆ. ನೋಡು ಪ್ರಕಾಶ, ಅವನಿಗೆ ಯಾವುದಾದರೂ ಒಂದು ಕನ್ಯೆ ತೆಗೆದು ಮದುವೆ ಮಾಡಿದರೆ ನನ್ನ ಭಾರ ಕಮ್ಮಿಯಾಗುತ್ತಂತ ಆ ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ ನಾನು.
ಹೌದು ನೋಡಪ್ಪ, ನೀ ಒಳ್ಳೆ ವಿಚಾರಣೆ ಮಾಡಿದ್ದೀಯ. ಯಾಕೆಂದರೆ ಅಣ್ಣನಿಗೆ ಒಂದು ಒಳ್ಳೆ ಅತ್ತಿಗೆಯನ್ನು ತಂದು ಲಗ್ನ ಮಾಡಿ ಈ ಜೀವನ ಸುಖಮಯವಾಗುತ್ತದೆ.
ಹೌದು ಪ್ರಕಾಶ, ಏಕೆಂದರೆ ಈಗ ನನ್ನ ವಯಸ್ಸಾಗ್ತಾ ಇದೆ. ನನಗೆ ಅಡಿಗೆ ಮಾಡಿ ಮಾಡುವುದು ಸಾಕಾಗಿ ಹೋಗಿಬಿಟ್ಟಿದೆ. ಈ ಮನೆಯಲ್ಲಿ ಹೆಣ್ಣಿನ ಕೂಗು ಕೇಳ್ತಾ ಇಲ್ಲ. ಅದಕ್ಕೋಸ್ಕರ ನಾನು ವಿಶ್ವನಿಗೆ ಯಾವುದಾದ್ರೂ ಒಂದು ಕನ್ಯೆ ತೆಗೆದು ಮದುವೆ ಮಾಡಿದರೆ ಈ ಮನೆಗೆ ಮಹಾಲಕ್ಷ್ಮಿ ಅಂತ ತರಬೇಕಂತ ವಿಚಾರ ಮಾಡಿದ್ದೀನಿ.
ಹೌದು ನೋಡಪ್ಪ, ಆಗಲಿ ಅಣ್ಣ ಬರ್ಲಿ, ಆದಷ್ಟು ಬೇಗ ಈ ಮದುವೆ ವಿಚಾರ ಅಣ್ಣನ ಹತ್ರ ಮಾತಾಡ್ತೀನಿ.
ಆಯ್ತಪ್ಪ, ಹಾಗೆ ಆಗಲಿ. ಎಲ್ಲರೂ ಕೂಡಿ ವಿಚಾರ ಮಾಡಿದ್ರೆ ಆಯ್ತಲ್ಲ.
ಆಯ್ತಾಯ್ತು.
ಅಪ್ಪ, ಅಪ್ಪ, ನಮಗೆ ಆಶೀರ್ವಾದ ಮಾಡಪ್ಪ.
ಏನು ವಿಶ್ವ, ನಾನು ನೋಡ್ತಿರುವ ಸನ್ನಿವೇಶ ಸತ್ಯವೋ ಮಿಥ್ಯವೋ ಒಂದು ಅರ್ಥವಾಗ್ತಾ ಇಲ್ಲ.
ಹೌದಪ್ಪ, ನೀನು ನೋಡುತ್ತಿರುವ ಸನ್ನಿವೇಶ ಸತ್ಯ. ಯಾಕಂದ್ರೆ ಯೋಗಿ ಬಯಸಿದ್ದು ಯೋಗಿಗೆ, ಜೋಗಿ ಬಯಸಿದ್ದು ಜೋಗಿಗೆ ಅನ್ನುತ್ತಾರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ನೀನು ನೋಡುವ ಸನ್ನಿವೇಶ ಸತ್ಯಪ್ಪ, ಸತ್ಯ.
ಅಣ್ಣ
ಅಲ್ಲವೇ ಶಿವ, ಅಪ್ಪಾಜಿ, ನಾನು ಮದುವೆಯಾಗುತ್ತೇನೆ ಎಂದು ಹೇಳಿದರೆ ಯಾವುದಾದರೂ ಕನ್ಯೆ ತಂದು ಜಾಮ್ ಜಾಮ್ ಅಂತ ಮದುವೆ ಮಾಡ್ತಾ ಇದ್ದೆ. ಆದರೆ ಈ ನಿನ್ನ ಪಾಲಿಗೆ ಈ ನಿನ್ನ ತಮ್ಮ ಮತ್ತು ತಂದೆ ಸತ್ತ ನಂದು ನೀನು ತಿಳಿದುಕೊಂಡೇನು?
ಅಪ್ಪ,
ಹೌದು ವಿಶ್ವ, ನಮಗೆ ವಿಷಯ ಹೇಳಲಾರದೆ ಮದುವೆಯಾಗಿ ಬಂದಿಲ್ಲ, ಈ ನಿನ್ನ ಜನ್ಮಕ್ಕೆ ನಾಚಿಕೆ ಬರುವುದಿಲ್ಲೇನು?
ಎಂತ ಮಾತು ಮಾತಾಡಕತ್ತೀಯೋ ಯಪ್ಪ, ಎಂತ ಮಾತು ಮಾತಾಡಕತ್ತೀಯ. ಈ ನಿನ್ನ ಮಗ ಯಾವತ್ತೂ ನಿನಗ ಅನ್ಯಾಯ ಮಾಡಂಗಿಲ್ಲ, ದ್ರೋಹ ಬೈಯಂಗಿಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತೈತಿ. ಆದ್ರೂ ಇಂಥ ಮಾತು ಮಾತಾಡಕತ್ತೀಯಲ್ಲೋ ಯಪ್ಪ, ಇಂಥ ಮಾತು ಮಾತಾಡಕತ್ತೀಯಲ್ಲ.
ಅಂದ್ರೆ ಏನಣ್ಣ? ಅಲ್ಲ, ಮನೆಯಲ್ಲಿ ಒಬ್ಬ ತಮ್ಮ ಹಾಗೂ ಅಪ್ಪ ಇದ್ದಾನೆಂದು ವಿಚಾರ ಬರಬಾರದೆ ನಿನಗೆ? ಯಾರನ್ನು ಕೇಳದೆ ಈ ಬೀದಿ ಬಿಕಾರಿ ಹೆಣ್ಣನ್ನು ಮನೆಗೆ ತಂದಿರುವೆಯ?
ನೋಡಿ, ಅವರದಿಲ್ಲಿದ್ರೆ ಯಾವುದು ತಪ್ಪು ಇಲ್ಲ. ನೋಡಿ, ನನ್ನ ಮಾನ ಪ್ರಾಣ ಉಳಿಸುವುದಕ್ಕಾಗಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಈ ಮನೆಗೆ ಕರ್ಕೊಂಬಂದ್ರೆ ಹೊರತು ಯಾವ ದುರ್ದೋಷನೂ ಇಲ್ಲ. ನೋಡಿ
ಹೌದೇನು ವಿಶ್ವ, ಇವಳು ಹೇಳೋ ಮಾತು ಸತ್ಯವೇನೋ?
ಹೌದಪ್ಪ, ತನ್ನ ಕುಡಿತದ ಆಸೆಗಾಗಿ ಇವಳ ಅಣ್ಣ ಈ ಊರ ಶ್ರೀಮಂತ ಶಿವಪುತ್ರಪ್ಪನಿಗೆ ಇವಳನ್ನು ಮಾರಿ ಹೋಗಿದ್ದ. ಅದಕ್ಕಂತ ಇವಳು ಹೊಳೆನೋ ಬಾವಿನ ನೋಡ್ಕೊಂತೀನಂತ ಹೊರಟು ಹೊಂಟಿದ್ರು. ತನ್ನ ಜೀವನ ಕಳ್ಕೊತಾನೆ. ಆಗ ಇವಳ ಕೊರಳಿಗೆ ತಾಳಿ ಕಟ್ಟಿ ಇವಳ ಪತಿ ಆದೆಯಪ್ಪ. ಇದರಲ್ಲಿ ತಪ್ಪೇನಾದ್ರೂ ಇದ್ರೆ ನನ್ನನ್ನು ಮತ್ತೊಮ್ಮೆ ಕ್ಷಮಿಸಪ್ಪ, ನಿನ್ನ ಕಾಲಿಡಿದು ಕೇಳಿಕೊಳ್ಳುತ್ತೇನೆ.
ಆಯ್ತು, ಹೇಳು ವಿಶ್ವ.
ಅಣ್ಣ, ಒಳ್ಳೆ ಕೆಲಸ ಮಾಡಿದೀಯ ಅಣ್ಣ. ನನ್ನಣ್ಣ ಹೆಂತವನಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಮಾಡಿದ್ರಲ್ಲಿ ತಪ್ಪೇನಿಲ್ಲಣ್ಣ. ಬಾಯಿಗೆ ಬಂದಂತೆ ಮಾತಾಡೋದಕ್ಕಾಗಿ ನನ್ನನ್ನು ಕ್ಷಮಿಸಿಬಿಡಣ್ಣ.
ನೋಡಿ ಮಾವನವರು, ಈ ಮನೆತನದಲ್ಲಿ, ಈ ಮಾನವಂತರ ಮನೆತನದಲ್ಲಿ ನನಗೂ ಒಂದು ಜಾಗ ಸಿಕ್ಕಿದೆ ಅಂತ ತುಂಬಾ ಸಂತೋಷ ಆಗ್ತಾ ಇದೆ. ನನಗೆ ಇಲ್ಲಿ ಬಾಳು ಬದುಕುವ ಅವಕಾಶ ಸಿಕ್ಕಿತಲ್ಲ, ನನ್ನ ಏಳೇಳು ಜನ್ಮದ ಪುಣ್ಯವೇ ಸರಿ.
ಆಯ್ತಮ್ಮ, ನಿನ್ನ ಆಸೆಯಂತೆ ಈ ಮನೆಯಲ್ಲಿ ನನ್ನ ಮಗ ಯಾವತ್ತೂ ತಪ್ಪು ಮಾಡೋಲ್ಲಂತ ನನ್ನ ಆತ್ಮವಿಶ್ವಾಸ. ಏಕೆಂದರೆ ಒಮ್ಮೆ ಮಾತು ಕೊಟ್ಟ ನಂತರ ಅದು ಚಾಚು ತಪ್ಪದೆ ನಡೆಸಿಕೊಡುವಂತ ನಮ್ಮ ಮನೆತನ. ಏಕೆಂದರೆ ಮಾನವಂತರ ಮನೆತನದಲ್ಲಿ ಒಮ್ಮೆ ಮಾತು ಕೊಟ್ಟ ನಂತರ ಚಾಚು ತಪ್ಪದೆ ನಡೆಸಿಕೊಡ್ತಾ ಇದ್ದಾನೆ. ಅದಕ್ಕೋಸ್ಕರ ನನ್ನ ಮಗ ಯಾವ ತಪ್ಪು ಮಾಡಿದಾನಂತ ನಾನು ತಿಳಿದುಕೊಂಡಿದ್ದೆ. ನನ್ನ ಮಗ ಒಳ್ಳೆಯ ಕೆಲಸನೇ ಮಾಡಿದ್ದಾನೆ.
ಹೌದಪ್ಪ, ನಿನ್ನ ಮಾತಿನಂತೆ ನಾ ಯಾವತ್ತೂ ಯಾವ ತಪ್ಪು ಮಾಡಿಲ್ಲ. ಹೋಗ್ಲಿ ಬಿಡಪ್ಪ. ತಮ್ಮ, ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆಯಪ್ಪ?
ಅಣ್ಣ, ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆದಿದ್ದೆ ಅಣ್ಣ. ಈ ವರ್ಷ ನಾನು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದೆ. ಅದಕ್ಕೋಸ್ಕರ ಇನ್ನು ಮುಂದೆ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ನಿನ್ನ ಜೊತೆ ಹೊಲದಲ್ಲಿ ಕೆಲಸ ಮಾಡ್ಬೇಕಂತ ಬೆಂಗಳೂರು ಬಿಟ್ಟು ಇಲ್ಲಿಗೆ ಬಂದೆ ನನ್ನ.
ಪ್ರಕಾಶ, ಏನ್ ಹೇಳ್ತಾ ಇದೀಯೋ, ಏನ್ ಹೇಳಕತ್ತಿ? ನನ್ನ ತಮ್ಮ ಏನಿದ್ರು ಈ ಊರಾಗ ದೊಡ್ಡ ಸಾಹೇಬನಾಗಿ ಬರ್ಬೇಕಂತ ತುಂಬಾ ಆಸೆ ಇಟ್ಟುಕೊಂಡೇನೆ. ಏನಿದ್ರು ಕೋಟು ಬೂಟು ಸೂಟು ಹಾಕಿಕೊಂಡು ಸಾಹೇಬನಾಗಿ ಕುರ್ಚಿ ಮೇಲೆ ಕುಳಿತು ಕೈಯಲ್ಲಿ ಪೆನ್ ಹಿಡಿದುಕೊಂಡು ನೀನು ಒಂದು ದೊಡ್ಡ ಸಾಹೇಬನಾಗಿ ಕಾಣಬೇಕಂತ ತುಂಬಾ ಆಸೆ ಇಟ್ಟುಕೊಂಡೇನೆ ಈ ಊರಾಗ. ಅಂತದರಲ್ಲಿ ಕೂಲಿ ಮಾಡ್ತಾನೆ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ಲ ನಿನ್ನ ಜನ್ಮಕ್ಕೆ?
ಮತ್ತೇನನ್ನ? ಅಲ್ಲ, ನಾನು ಸಣ್ಣವನಿರ್ತಾಗ ನನ್ನನ್ನು ಸ್ಕೂಲಿಗೆ ಸೇರಿಸಿ ಬಂದ ಖರ್ಚವನ್ನೆಲ್ಲ ಹಗಲಿರುಳು ದುಡಿದು ನನ್ನನ್ನು ಸಾಕಿ ಸಲುವಿದೀಯ. ಅದು ಅಲ್ಲದೆ ಇಲ್ಲಿಯವರೆಗೆ ವಿದ್ಯಾಭ್ಯಾಸಕ್ಕಾಗಿ ನಿನ್ನ ಜೀವನವನ್ನು ನನಗಾಗಿ ಮುಡುಪಿಟ್ಟಿ. ಅದಕ್ಕೋಸ್ಕರ ಇನ್ನು ಮುಂದಿನ ವಿದ್ಯಾಭ್ಯಾಸ ಮಾಡಬೇಕೆಂದರೆ 1 ಲಕ್ಷ ರೂಪಾಯಿ ಹಣ ಕೇಳ್ತಾ ಇದ್ದಾರೆ. ನಾ 1 ಲಕ್ಷ ರೂಪಾಯಿ ಡೊನೇಷನ್ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇನ್ನು ಮುಂದೆ ನನ್ನ ಅಣ್ಣಗೆ ಭಾರವಾಗಬೇಡ ಎಂದು ನಾನು ಇಲ್ಲಿಗೆ ವಿದ್ಯಾಭ್ಯಾಸ ನಿಲ್ಲಿಸ್ಬೇಕಂತ ಬಿಟ್ಟು ಬಂದೆ ನನ್ನ.
ಬೇಡಪ್ಪ ಬೇಡ. 1 ಲಕ್ಷ ಬಿಟ್ಟು ಅವರು ಎಷ್ಟೇ ಲಕ್ಷ ಕೇಳಲಿ, ಆದ್ರೆ ನಿನ್ನ ವಿದ್ಯಾಭ್ಯಾಸ ನಿಲ್ಲಿಸಬೇಡ. ಅದನ್ನು ನಾನು ನಿನಗೆ ಏರ್ಪಾಡು ಮಾಡ್ತೀನಿ. ನಿನ್ನ ಕೈ ಮುಗಿದು ಕೇಳಿಕೊಳ್ತೇನೆ. ನೀನು ಈ ಊರಲ್ಲಿ ದೊಡ್ಡ ಸಾಹೇಬನ ಹಾಗೆ ಆಗಬೇಕು ಅನ್ನುವುದೇ ನನ್ನ ಆಸೆ ಅಂದಾಗ ಆ ಆಸೆ ನಿರಾಶೆ ಮಾಡಬೇಡ. ನಿನ್ನ ಕೈ ಮುಗಿದು ಕೇಳಿಕೊಳ್ಳದೆ ತಮ್ಮ.
ಅಣ್ಣ ಬೇಡಣ್ಣ ಬೇಡ, ಆಯ್ತು, ನೀನು ಹೇಳಿದಂತೆ ಆಗಲಿ. ನೀನು ಹಣದ ವ್ಯವಸ್ಥೆ ಮಾಡ್ತೇನಂದ್ರೆ ನಾನೇ ನಾಳೆಯಿಂದ ನಾಳೆ ಬೆಂಗಳೂರಿಗೆ ಹೋಗಿ ಅರ್ಜಿ ಹಾಕುತ್ತೇನೆ.
ಆಯ್ತಪ್ಪ, ನಿನಗೇನು ಬೇಕಾದ್ರೂ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊ. ಹಣದ ವ್ಯವಸ್ಥೆ ನಾನು ಮಾಡುತ್ತೇನೆ.
ಆಯ್ತಣ್ಣ. ಈ ಸಮಯದಲ್ಲಿ ಅತ್ತಿಗೆ ಮನೆಗೆ ಬಂದಿದ್ದಾಳೆ. ಸಿಹಿ ಸಿಹಿಯಾಗಿ ಅಡಿಗೆ ಮಾಡಿ ಊಟ ಮಾಡಬೇಕಂತ ಆಸೆ ಆಗಿದೆ.
ಹೌದಾ? ನೋಡು ಗೌರಿ, ಇವತ್ತಿನ ದಿನ ನನ್ನ ತಮ್ಮ ಪಟ್ಟಣದಲ್ಲಿ ಶಾಲೆ ಕಲಿತು ಹಾಳು ಮುಳ್ಳು ತಿಂದು ತನ್ನ ಹೊಟ್ಟೆಯನ್ನು ಕೆಡಿಸಿಕೊಂಡಿರ್ತಾನೆ. ಅದಕ್ಕಾಗಿ ನಿನ್ನ ಕೈಯಾರೆ ಗಸಗಸಿ ಪಾಯಸ ಮಾಡಿಸಿ ಅವನಿಗೆ ಸಿಹಿಯಾದ ಅಡಿಗೆ ಬಡಿಸಬೇಕು.
ಹಾಗೆ ಆಗ್ಲಿ ರೀ, ಅವನು ನನ್ನ ಮೈದ್ನ ಅಲ್ಲ, ನನ್ನ ಮಗ ಕೂಡ. ಅವನಿಗೆ ಏನು ಬೇಕಾದರೂ ನಾನು ಮಾಡಕ್ ರೆಡಿ.
ಆಯ್ತು ಗೌರಿ, ಈಗಲೇ ಹೋಗಿ ತಂದೆ ಹಾಗೂ ತಮ್ಮನಿಗೆ ಊಟ ಬಡಿಸು, ನನಗೆ ಸ್ವಲ್ಪ ಕೆಲಸವಿದೆ, ಹೋಗಿ ಬರ್ತೇನೆ.
ನೋಡಿ, ಇದೇ ಸಂತೋಷದಲ್ಲಿ ನಮ್ಮ ನಮ್ಮ ಎಲ್ಲರ ಜೀವನ ತುಂಬಾ ಸಂತೋಷ ತೋರಿಸ್ತಿರುವಾಗ ಒಂದು ಹಾಡನ್ನಾದ್ರೂ ಹಾಡಬಾರ್ದ ರೀ?
ಹೌದಾ? ಹಾಡು ಹಾಡುವ ಆಸೆ ಅಷ್ಟೊಂದ? ಆಯ್ತು.